ವೀಕ್ಷಕರೇ, ಸೈಬೇರಿಯಾ ಈ ಒಂದು ಹೆಸರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಸೈಬೇರಿಯಾ ಎಂಬುದು ರಷ್ಯಾದ ಎಪ್ಪತ್ತೇಳು ಪರ್ಸೆಂಟ್ ಭಾಗವನ್ನು ಆವರಿಸಿದಂತ ಒಂದು ಅಪಾರವಾದಂತಹ ಪ್ರದೇಶ. ಆಶ್ಚರ್ಯ ಅಂದ್ರೆ ಇಷ್ಟೊಂದು ದೊಡ್ಡ ಪ್ರದೇಶದಲ್ಲೂ ಕೂಡ ಕೇವಲ ಮೂರು ಪರ್ಸೆಂಟ್ ಜನಸಂಖ್ಯೆ ಮಾತ್ರ ವಾಸ ಮಾಡ್ತಾರೆ. ಈ ಒಂದು ಪ್ರದೇಶದಲ್ಲಿ ಪ್ರಕೃತಿ ಪ್ರತಿಯೊಂದು ಹೆಜ್ಜೆಗೆ ನಿಮ್ಗೆ ಸವಾಲನ್ನು ಹಾಕೋದಿಕ್ಕೆ ಸಿದ್ಧವಾಗಿರುತ್ತೆ. ಇಲ್ಲಿನ ಕೆಲವು ಗ್ರಾಮಗಳಲ್ಲಿ ವರ್ಷ ಪೂರ್ತಿ ತಾಪಮಾನ ಮೈನಸ್ ಅರವತ್ತು ಡಿಗ್ರಿ ಸೆಲ್ಸಿಯಸ್ಗಿಂತನೂ ಕೂಡ ಕಡಿಮೆ ಇರುತ್ತೆ. ಆದ್ರೂ ಕೂಡ ಆ ಒಂದು ಪ್ರದೇಶದಲ್ಲಿ ವಾಸ ಮಾಡುವಂತ ಜನರು ಆ ಕಠಿಣ ಹವಾಮಾನದಲ್ಲೂ ಕೂಡ ಬದುಕನ್ನ ಸಾಗಿಸ್ತಿದ್ದಾರೆ. ತಮ್ಮ ವಿಚಿತ್ರ ಸಂಪ್ರದಾಯಗಳ ಸಹಾಯದಿಂದ ಪ್ರಕೃತಿಯ ಕಠಿಣ ಪರಿಸ್ಥಿತಿಗಳನ್ನ ಎದುರಿಸ್ತಿದ್ದಾರೆ. ಹಿಮದ ತುಂಡುಗಳೇ ಅವರಿಗೆ ಕುಡಿಯುವಂತ ನೀರು. ವೀಕ್ಷಕರೇ, ಈ ಸೈಬೇರಿಯಾ ಬಗ್ಗೆ ನೀವು ಯಾವತ್ತೂ ಕೂಡ ಕೇಳಿರದ ಮತ್ತು ನೋಡಿದಂತ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಮುಂದೆ ತಿಳಿತಾ ಹೋಗೋಣ. ವೀಕ್ಷಕರೇ, ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ದೇಶ ರಷ್ಯಾ. ರಷ್ಯಾದಲ್ಲಿಯೇ ಅತ್ಯಂತ ದೊಡ್ಡ ಪ್ರದೇಶನೇ ಈ ಸೈಬೇರಿಯಾ. ಇದರ ವಿಸ್ತೀರ್ಣ ಸುಮಾರು ನೂರ ಮೂವತ್ತೊಂದು ಲಕ್ಷ ಚದರ ಕಿಲೋಮೀಟರ್. ಇದು ಯೂರಲ್ ಪರ್ವತಗಳಿಂದ ಹಿಡಿದು ಪೆಸಿಫಿಕ್ನ ಮಹಾಸಾಗರದವರೆಗೂ ವ್ಯಾಪಿಸಿಕೊಂಡಿದೆ. ಈ ಸೈಬೇರಿಯಾ ಎಷ್ಟು ದೊಡ್ಡದು ಅಂದ್ರೆ ಇದರೊಳಗೆ ಅಮೆರಿಕ ಮತ್ತು ಯುರೋಪ್ ಎರಡನ್ನೂ ಕೂಡ ಸಂಪೂರ್ಣವಾಗಿ ಸೇರಿಸಬಹುದು. ನಮ್ಮ ಭಾರತದಷ್ಟು ದೊಡ್ಡ ನಾಲ್ಕು ದೇಶಗಳು ಸೇರ್ಕೊಂಡ್ರೆ ಒಂದು ಸೈಬೇರಿಯಾ ದೇಶಕ್ಕೆ ಸಮ ಆಗುತ್ತೆ. ಆದ್ರೂ ಕೂಡ ಸೈಬೇರಿಯಾದ ಜನಸಂಖ್ಯೆ ಕೇವಲ ಮೂರು ಕೋಟಿ ಅರವತ್ತೆಂಟು ಲಕ್ಷ ಮಾತ್ರ. ಇಷ್ಟು ಕಡಿಮೆ ಜನಸಂಖ್ಯೆ ಇರೋದಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ ಇಲ್ಲಿ ಬಹುತೇಕ ಪ್ರದೇಶಗಳು ಕಾಡುಗಳು ಮತ್ತು ಪರ್ವತಗಳಿಂದ ತುಂಬಿಕೊಂಡಿವೆ. ಅದಕ್ಕಿಂತನೂ ಕೂಡ ಅಪಾಯಕರವಾದದ್ದು ಇಲ್ಲಿರುವಂತ ತೀವ್ರ ಚಳಿ. ಇಲ್ಲಿ ಚಳಿಯ ತೀವ್ರತೆ ಎಷ್ಟಿದೆ ಅಂದ್ರೆ ಕೆಲವೇ ನಿಮಿಷಗಳಲ್ಲಿ ಮನುಷ್ಯರನ್ನ ಬೇಕಾದ್ರೂ ಹಿಮಗಡ್ಡೆಯಂತೆ ಮಾಡಿಬಿಡುವಷ್ಟು ಭಯಾನಕವಾಗಿರುತ್ತೆ. ಇಲ್ಲಿ ಚಳಿಗಾಲದಲ್ಲಿ ತಾಪಮಾನ ಝೀರೋಗಿಂತನೂ ಕೂಡ ಹಲವಾರು ಡಿಗ್ರಿಗಳಷ್ಟು ಕೆಳಕ್ಕೆ ಇಳಿಯುತ್ತೆ. ತಾಪಮಾನ ಇಷ್ಟು ಕಡಿಮೆ ಆಗೋದ್ರಿಂದ ಇಲ್ಲಿನ ಜನಕ್ಕೆ ಬದುಕೋದೇ ಒಂದು ದೊಡ್ಡ ಸವಾಲು. ಸೈಬೀರಿಯಾದಲ್ಲಿ ಇರುವಂತಹ ಅತ್ಯಂತ ಚಳಿಯಾದಂತಹ ಪ್ರದೇಶ ಅಂದ್ರೆ ಅದು Oymyakon. ಇದು ರಷ್ಯಾದ ಯಕೂಟಿಯಾ ರಾಜ್ಯದಲ್ಲಿ ಇದೆ. ಈ ಒಂದು ಪ್ರದೇಶ ಭೂಮಿಯ ಮೇಲೆ ಇರುವಂತಹ ವಿಶ್ವದಲ್ಲಿ ಅತ್ಯಂತ ಕಡಿಮೆ ತಾಪಮಾನ ಇರುವಂತಹ ಪ್ರದೇಶಗಳಲ್ಲಿ ಒಂದು. ಚಳಿಗಾಲದಲ್ಲಿ ಇದರ ತಾಪಮಾನ ಮೈನಸ್ ಎಪ್ಪತ್ತೊಂದು ಪಾಯಿಂಟ್ ಎರಡು ಡಿಗ್ರಿ ಸೆಲ್ಸಿಯಸ್ಗೆ ಇಳಿಯುತ್ತೆ. ಚಳಿಗಾಲದಲ್ಲೂ ಕೂಡ ಇಲ್ಲಿ ಸೂರ್ಯನ ಬೆಳಕು ಇರುತ್ತೆ. ಆದರೆ ತಾಪಮಾನ ಎಷ್ಟು ಕಡಿಮೆ ಆಗಿರುತ್ತೆ ಅಂದ್ರೆ ಆ ಸೂರ್ಯನ ಕಿರಣಗಳು ಕೂಡ ಯಾವುದೇ ಬಿಸಿ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿನ ಜನರು ಇಂಥ ತೀವ್ರ ಚಳಿಯಲ್ಲಿ ತಮ್ಮ ಜೀವನವನ್ನು ಸಾಗಿಸೋದಕ್ಕೆ ಅನೇಕ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಇಲ್ಲಿನ ನೀರಿನ ಪೈಪ್ಲೈನ್ಗಳಲ್ಲಿ ನೀರು ಹಿಮಗಡ್ಡೆಯಾಗಿರುತ್ತೆ. ರಸ್ತೆಗಳು ಸಂಪೂರ್ಣ ಹಿಮದಿಂದ ತುಂಬಿಡ್ತವೆ. ವಾಹನ ಸ್ಟಾರ್ಟ್ ಆಗೋದೇ ಕಷ್ಟ. ಅಲ್ಲಿನ ಜನರು ಬೆಳಗ್ಗೆ ಎದ್ದು ತಮ್ಮ ವಾಹನಗಳನ್ನ ನೋಡಿದಾಗ ಅವು ಸಂಪೂರ್ಣ ಹಿಮಗಡ್ಡೆಯಾಗಿ ಬದಲಾಗಿರ್ತವೆ. ಕಾರುಗಳ ಮೇಲ್ಮೈ ಮೇಲೆ ಬಹಳ ದಪ್ಪಾದಂತ ಹಿಮದ ಪದರ ಸೃಷ್ಟಿಯಾಗಿರುತ್ತೆ. ಈ ಒಂದು ಹಿಮವನ್ನು ಅವರು ಸಣ್ಣ ಸಣ್ಣ ವೈಪರ್ಗಳ ಸಹಾಯದಿಂದ ತೆಗೆದುಹಾಕ್ತಾರೆ. ಆ ಕಾರುಗಳನ್ನ ನೋಡಿದಾಗ ಅವುಗಳನ್ನ ಹಲವಾರು ವರ್ಷಗಳಿಂದ ಉಪಯೋಗಿಸದೆ ಮೂಲೆಯಲ್ಲಿ ಬಿಸಾಡದಂತೆ ಅವು ಕಾಣ್ತವೆ. ನೀವು ಈ ಪ್ರದೇಶದಲ್ಲಿ ನಿಮ್ಮ ಕಾರನ್ನ ಪಾರ್ಕ್ ಮಾಡಿದ್ರೆ ಕಾರ್ ಒಳಗಿರುವಂತ ಆಯಿಲ್ ಲೂಬ್ರಿಕೆಂಟ್ಗಳು ಮತ್ತು ಬೇರೆ ಎಲ್ಲ ಇಂಜಿನ್ ಆಯಿಲ್ಗಳು ಕೇವಲ ಒಂದೇ ರಾತ್ರಿಯಲ್ಲಿ ಹಿಮವಾಗಿ ಬದಲಾಗ್ತವೆ. ಮತ್ತೆ ಇದರಿಂದ ಕಾರನ್ನ ಸ್ಟಾರ್ಟ್ ಮಾಡೋದು ಕೂಡ ಬಹಳ ಕಠಿಣ.
ಆ ಒಂದು ಕಾರು ಮತ್ತೆ ಸ್ಟಾರ್ಟ್ ಆಗೋದು ಬೇಸಿಗೆ ಕಾಲ ಆರಂಭವಾದಾಗ ಮಾತ್ರ. ಇಂಥ ಸಮಸ್ಯೆ ಬಾರದಂತೆ ನೋಡ್ಕೊಳ್ಳೋದಕ್ಕೆ ಕಾರನ್ನ ಸದಾ ಆನ್ ಮಾಡಿಯೇ ಇಡಬೇಕು. ಹೀಗ್ ಮಾಡಿದ್ರೆ ಕಾರು ಒಳಗೆ ಬಿಸಿಯಾಗಿರುತ್ತೆ ಮತ್ತೆ ಫ್ರೀಸ್ ಆಗೋದಿಲ್ಲ. ಅಥವಾ ವಿಶೇಷ ಕವರ್ಗಳನ್ನ ಕಾರಿನ ಮೇಲೆ ಹಾಕ್ಬೇಕು. ಆದ್ರೆ ಈ ಒಂದು ಐಡಿಯಾ ಕೂಡ ಹಲವು ಸಲ ಕೆಲಸ ಮಾಡೋದಿಲ್ಲ. ಇಲ್ಲಿ ಕೆಲವು ವಿಶೇಷ ಗ್ಯಾರೇಜ್ಗಳು ಇದ್ದಾವೆ, ಅಲ್ಲಿ ಕಾರನ್ನ ಪಾರ್ಕ್ ಮಾಡಬಹುದು. ಗ್ಯಾರೇಜ್ನ ಒಳಗೆ ಯಾವಾಗಲೂ ಕೂಡ ಬಿಸಿ ವಾತಾವರಣ ಇರೋದ್ರಿಂದ ಕಾರು ಫ್ರೀಸ್ ಆಗೋದಿಲ್ಲ. ಇಲ್ಲಿ ಇರುವಂತಹ ಹ್ಯಾಂಡ್ ಪಂಪ್ಗಳಲ್ಲಿ ನೀರು ಹಿಮಗೆಡ್ಡೆ ಆಗದಂತೆ ಅವುಗಳ ಬಳಿ ನೀರನ್ನ ಬಿಸಿ ಮಾಡಿ ಉಳಿಸುವಂತ ವ್ಯವಸ್ಥೆ ಕೂಡ ಇರುತ್ತೆ. ಅಲ್ಲಿ ವಾಸ ಮಾಡುವಂತ ಜನರು ದೊಡ್ಡ ದೊಡ್ಡ ಟ್ಯಾಂಕರ್ಗಳಲ್ಲಿ ನೀರನ್ನ ಬಿಸಿ ಮಾಡಿ ನಂತರ ಸ್ನಾನ ಮಾಡ್ತಾರೆ. ಇಲ್ಲಿ ಟಾಯ್ಲೆಟ್ಗಳು ಮನೆ ಒಳಗೆ ಇರೋದಿಲ್ಲ, ಅವುಗಳನ್ನ ಮನೆ ಹೊರಗೆ ನಿರ್ಮಿಸ್ತಾರೆ. ಏಕೆಂದ್ರೆ ಒಂದ್ ವೇಳೆ ಅವನ್ನ ಮನೆ ಒಳಗೆ ನಿರ್ಮಾಣ ಮಾಡಿದ್ರೆ ಚಳಿಯ ಕಾರಣದಿಂದ ಅದರ ಪೈಪ್ ಲೈನ್ ಬ್ಲಾಕ್ ಆದ್ರೆ ಮನೆ ಒಳಗೇನೆ ಸಂಪೂರ್ಣ ದುರ್ಗಂಧ ಹರಡುತ್ತೆ. ಇಲ್ಲಿ ಹೊರಗಡೆ ಏನಾದ್ರೂ ಆಹಾರ ತಿಂದ್ರೂ ಅದು ನಿಮ್ಮ ಹೊಟ್ಟೆನ ಸೇರುವಂತ ಮುನ್ನವೇ ಹಿಮವಾಗಿ ಗಟ್ಟಿಯಾಗುತ್ತೆ. ಇನ್ನು ಇಲ್ಲಿ ಬಿಸಿ ನೀರನ್ನ ಗಾಳಿಗೆ ಎಸೆದ್ರೂ ಕೂಡ ಅದು ನೆಲಕ್ಕೆ ಬೀಳುವಂತ ಮುನ್ನನೇ ಹಿಮವಾಗಿ ಬದಲಾಗುತ್ತೆ. ಇದೇ ರೀತಿ ಎಕೋಟ್ಸ್ಕೋ ಎಂಬ ಒಂದು ನಗರ ಇದೆ. ಆ ಒಂದು ನಗರ ಕೂಡ Oymyakon ಥರನೇ ಚಳಿಯ ಪ್ರದೇಶ. ಇಲ್ಲಿ ಚಳಿ ಬಹಳ ಜಾಸ್ತಿ ಇದ್ರೂ ಕೂಡ ಟೂರಿಸ್ಟ್ಗಳು ತುಂಬಾ ಜನ ಬರ್ತಾರೆ. ಈ ಒಂದು ನಗರದಲ್ಲಿ ಚಳಿ ಎಷ್ಟೇ ಇದ್ರೂ ಕೂಡ ಎಲ್ಲ ಅಗತ್ಯ ವಸ್ತುಗಳು ಕೂಡ ಸಿಗ್ತವೆ. ಇಲ್ಲಿನ ನದಿಗಳು ಮತ್ತು ಸರೋವರಗಳ ನೀರು ಸಂಪೂರ್ಣವಾಗಿ ಹಿಮವಾಗಿ ಕಾಣಿಸುತ್ತೆ. ಕೆಲವು ಸ್ಥಳಗಳಲ್ಲಿ ಹಿಮ ಎಷ್ಟು ದಪ್ಪಾಗಿರುತ್ತೆ ಅಂದ್ರೆ ನೀವು ಅದರ ಮೇಲೆ ನಡೀತಿದ್ರು ಕೂಡ ನೀವು ಸರೋವರದ ಮೇಲೆ ನಡೀತಿದ್ದೀರಿ ಅನ್ನುವಂತ ಅನುಭವ ಆಗೋದೇ ಇಲ್ಲ. ಈ ಓಯ್ನೋಕೋನ್ನಿಂದ ದಕ್ಷಿಣಕ್ಕೆ ಸುಮಾರು ಒಂದೂವರೆ ಸಾವಿರ ಕಿಲೋಮೀಟರ್ ಪ್ರಯಾಣ ಮಾಡಿದ ನಂತರ ನಿಮಗೆ ಪ್ರಪಂಚದ ಅತ್ಯಂತ ದೊಡ್ಡ ಸರೋವರಗಳಲ್ಲಿ ಒಂದಾದಂತ ಬೈಕಾಲ್ ಸರೋವರ ಕಾಣುತ್ತೆ. ನೀವು ಇದನ್ನ ನಿಮ್ಮ ಪಠ್ಯ ಪುಸ್ತಕಗಳಲ್ಲಿ ಓದಿರ್ತಾರ ಕೂಡ. ಸೈಂಟಿಫಿಕಲಿ ಈ ಒಂದು ಸರೋವರ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಮಿಲಿಯನ್ ವರ್ಷಗಳ ಹಿಂದೆ ನಿರ್ಮಾಣವಾಗಿದೆ. ಕೆಲವರು ಇದು ಟೆಕ್ಟಾನಿಕ್ ಪ್ಲೇಟ್ಗಳ ಚಲನೆಯಿಂದ ನಿರ್ಮಾಣ ಆಗಿದೆ ಅಂತ ಹೇಳ್ತಾರೆ. ಆದರೆ ಇದು ಯಾವ ರೀತಿಯಲ್ಲಿ ನಿರ್ಮಾಣ ಆಗಿದ್ರು ಕೂಡ ಇದು ಒಂದು ದೊಡ್ಡ ವಿಸ್ಮಯನೇ ಸರಿ. ಈ ಒಂದು ಸರೋವರದ ಉದ್ದ ಆರ್ನೂರ ಮೂವತ್ತಾರು ಕಿಲೋಮೀಟರ್, ಅಗಲ ಸುಮಾರು ಎಪ್ಪತ್ತೊಂಬತ್ತು ಕಿಲೋಮೀಟರ್. ಇನ್ನು ಇದರ ಅತ್ಯಂತ ಆಳವಾದಂತಹ ಭಾಗ ಸುಮಾರು ಸಾವಿರದ ಆರುನೂರು ಮೀಟರ್. ಆದರೆ ಇದರ ಸರಾಸರಿ ಆಳ ಏಳ್ನೂರ ನಲವತ್ನಾಲ್ಕು ಪಾಯಿಂಟ್ ಆರು ಮೀಟರ್ ಅಂತ ಹೇಳಲಾಗುತ್ತೆ. ಪ್ರಪಂಚದ ಶುದ್ಧ ನೀರಿನ ಸರೋವರಗಳಲ್ಲಿ ಇರುವಂತಹ ಜಲಾಶಯದ ಸುಮಾರು ಇಪ್ಪತ್ತು ಪರ್ಸೆಂಟ್ ನೀರನ್ನ ಈ ಒಂದೇ ಸರೋವರ ತನ್ನೊಳಗೆ ಹಿಡಿದುಕೊಂಡಿದೆ. ಈ ಒಂದು ಸರೋವರವನ್ನ ನೀವು ಚಳಿಗಾಲದಲ್ಲಿ ನೋಡಿದ್ರೆ ಆಶ್ಚರ್ಯಚಕಿತರಾಗೋದಂತೂ ಖಂಡಿತ. ಚಳಿಗಾಲದಲ್ಲಿ ಈ ಒಂದು ಸರೋವರದಲ್ಲಿ ಕೆಲವು ಕಡೆ ಬಹಳ ದಪ್ಪವಾದಂತ ಮತ್ತೆ ಕೆಲವು ಕಡೆ ಬಹಳ ತೆಳುವಾದಂತ ಹಿಮ ಸೃಷ್ಟಿಯಾಗುತ್ತೆ. ಅದ್ರ ಮೇಲೆ ವಾಹನಗಳನ್ನು ಕೂಡ ಓಡಿಸಬಹುದು. ಆದರೆ ಈ ಒಂದು ಸರೋವರದ ಮೇಲೆ ನಡೆಯೋದು ಬಹಳ ಅಪಾಯ. ಏಕೆಂದ್ರೆ ಹಿಮದ ದಪ್ಪ ಎಲ್ಲ ಕಡೆ ಒಂದೇ ತರ ಇರೋದಿಲ್ಲ. ಏಕೆಂದ್ರೆ ನಡಿಬೇಕಾದ್ರೆ ಕೆಲವು ಕಡೆ ಹಿಮ ಒಡೆದು ಅದರೊಳಗೆ ಮುಳುಗಿ ಪ್ರಾಣವನ್ನು ಕಳೆದುಕೊಳ್ಳುವಂತ ಸಾಧ್ಯತೆ ಕೂಡ ಹೆಚ್ಚಿದೆ. ಈ ಸೈಬೇರಿಯಾ ತುಂಬಾ ರಹಸ್ಯಮಯ ಪ್ರದೇಶ ಅಂತಾನೂ ಕೂಡ ಹೇಳ್ಬಹುದು. ಏಕೆಂದ್ರೆ ಸಾವಿರದ ಒಂಬೈನೂರ ಎಂಟರ ಜೂನ್ ಮೂವತ್ತರ ಬೆಳಗಿನ ಜಾವ ಟುಂಗುಸ್ಕಾ ಅನ್ನುವಂಥ ಪ್ರದೇಶದಲ್ಲಿ ಒಂದು ಘಟನೆ ಸಂಭವಿಸುತ್ತೆ. ಈ ಒಂದು ಘಟನೆ ವಿಜ್ಞಾನಿಗಳನ್ನ ಮಾತ್ರವಲ್ಲದೆ ಪ್ರಪಂಚಾದ್ಯಂತ ಇರುವಂತಹ ಜನರನ್ನು ಕೂಡ ಅಚ್ಚರಿಗೊಳಿಸಿತ್ತು. ಏಕೆಂದ್ರೆ ಒಂದು ಭಯಾನಕವಾದಂತಹ ಸ್ಫೋಟ ಸೃಷ್ಟಿಯಾಗಿ ಎರಡು ಸಾವಿರ ಚದರ ಕಿಲೋಮೀಟರ್ಗಳಿಗಿಂತಲೂ ಕೂಡ ಹೆಚ್ಚಿನ ಪ್ರದೇಶದಲ್ಲಿ ಸುಮಾರು ಎಂಬತ್ತು ಮಿಲಿಯನ್ ಮರಗಳನ್ನ ತುಂಡು ತುಂಡಾಗಿ ಧ್ವಂಸ ಮಾಡಿತ್ತು. ಆ ಒಂದು ಸ್ಫೋಟ ಎಷ್ಟು ಪ್ರಬಲವಾಗಿತ್ತು ಅಂದ್ರೆ ಅದರ ಶಬ್ದ ಸಾವಿರಾರು ಕಿಲೋಮೀಟರ್ಗಳ ದೂರದವರೆಗೂ ಕೇಳಿಸಿತ್ತು. ಅದರ ಪರಿಣಾಮ ಅನೇಕ ದಿನಗಳವರೆಗೂ ಆಕಾಶದಲ್ಲೂ ಕಾಣಿಸ್ತಿತ್ತು. ಈ ಟುಂಗುಸ್ಕ ಸ್ಫೋಟ ಹಿರೋಶಿಮಾ ಮೇಲೆ ಬಿದ್ದಂತ ಬಾಂಬಿಗಿಂತನೂ ಕೂಡ ಸಾವಿರ ಪಟ್ಟು ಹೆಚ್ಚಿನದಾಗಿತ್ತು. ಆದರೆ ಈ ಒಂದು ಘಟನೆಗೆ ಸಂಬಂಧಪಟ್ಟಂತ ನಿಖರವಾದಂಥ ಕಾರಣ ಇವತ್ತಿಗೂ ಯಾರಿಗೂ ಗೊತ್ತಾಗಿಲ್ಲ. ವಿಜ್ಞಾನಿಗಳ ಪ್ರಕಾರ ಇದೊಂದು ಉಲ್ಕೆ. ಆ ಒಂದು ಉಲ್ಕೆ ಆ ಪ್ರದೇಶಕ್ಕೆ ಬಿದ್ದು ಸ್ಫೋಟ ಆಗಿದೆ ಅಂತಾನೆ ಅವರು ವಾದಿಸ್ತಾರೆ. ಆದ್ರೆ ಆಶ್ಚರ್ಯಕರ ವಿಷಯ ಏನಂದ್ರೆ ಅಲ್ಲಿ ಯಾವುದೇ ದೊಡ್ಡ ಗುಂಡಿ ಕೂಡ ಕಾಣಿಸಿಲ್ಲ, ಉಲ್ಕೆಯ ಒಂದು ತುಂಡು ಕೂಡ ಪತ್ತೆಯಾಗಿಲ್ಲ. ಆದ್ರಿಂದ ಈ ಒಂದು ಘಟನೆ ಇವತ್ತಿಗೂ ಒಂದು ದೊಡ್ಡ ನಿಗೂಢ ರಹಸ್ಯವಾಗಿಯೇ ಉಳಿದಿದೆ. ಇದರಲ್ಲಿ ಯಾವುದೇ ಮಾನವರು ಸಾವಿಗೆ ಈಡಾಗಿಲ್ಲ. ಆದ್ರೆ ಸಾವಿರಾರು ಮೂಕ ಪ್ರಾಣಿಗಳು ತಮ್ಮ ಜೀವವನ್ನ ಕಳೆದುಕೊಂಡಿದ್ವು. ಈ ಸೈಬೀರಿಯಾ ಅದರ ಕಠಿಣ ಹವಾಮಾನ ಮತ್ತು ವಿಶಾಲ ವ್ಯಾಪ್ತಿಗಾಗಿ ಮಾತ್ರ ಅಲ್ಲ, ಪ್ರಪಂಚದ ಅತ್ಯಂತ ದೊಡ್ಡ ಕಾಡುಗಳಲ್ಲಿ ಒಂದಾದಂಥ ಟೈಗಾ ಅರಣ್ಯ ಇರೋದ್ರಿಂದನೂ ಕೂಡ ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಈ ಒಂದು ದಟ್ಟವಾದಂಥ ಅರಣ್ಯದಲ್ಲಿ ಒಂದು ವಿಷಕಾರಿ ಪ್ರಾಣಿ ಕೂಡ ವಾಸ ಮಾಡುತ್ತೆ. ಅದನ್ನ ಸೈಬೀರಿಯನ್ ಹುಲಿ ಅಂತಾನೂ ಕೂಡ ಕರೀತಾರೆ. ಇದು ಪ್ರಪಂಚದಲ್ಲಿರುವಂತಹ ಅತ್ಯಂತ ದೊಡ್ಡ ಹುಲಿ ಜಾತಿಯ ಪ್ರಾಣಿ. ತೀವ್ರ ಚಳಿ ಮತ್ತು ಹಿಮಪಾತ ಇರುವಂತಹ ಪರಿಸರದಲ್ಲಿ ಬದುಕೋದಿಕ್ಕೆ ಇದರ ದೇಹದ ಮೇಲೆ ದಪ್ಪಾದಂತಹ ರೋಮ ಮತ್ತು ದಪ್ಪ ಕೊಬ್ಬಿನ ಪದರ ಇರುತ್ತೆ. ಈ ಸೈಬೀರಿಯನ್ ಹುಲಿ ಇತರೆ ಹುಲಿಗಳಿಗಿಂತ ಎಲ್ಲ ಅಳತೆಯಲ್ಲೂ ಕೂಡ ದೊಡ್ಡದು. ಇದರ ತೂಕ ಸುಮಾರು ಮುನ್ನೂರು ಕಿಲೋಗ್ರಾಂವರೆಗೂ ಇರುತ್ತೆ. ಇದು ಮೈನಸ್ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ನಲ್ಲೂ ಕೂಡ ಬದುಕುತ್ತೆ. ಇವುಗಳ ಹೊರತಾಗಿ ಇಲ್ಲಿ ಮೂಸ್, ರೈನ್ಡೀರ್, ಕರಡಿಗಳು, ನರಿ ಕೂಡ ವಾಸ ಮಾಡ್ತವೆ. ಇನ್ನು ಈ ಟ್ರಾನ್ಸ್ ಸೈಬೀರಿಯನ್ ರೈಲ್ವೆ ಬಗ್ಗೆ ಹೇಳುವುದಾದ್ರೆ, ಈ ಒಂದು ರೈಲು ರಷ್ಯಾದಲ್ಲಿರುವಂತಹ ಎಲ್ಲರ ಮನವನ್ನ ಗೆದ್ದಿದೆ. ಇದು ರಷ್ಯಾ ರಾಜಧಾನಿ ಮಾಸ್ಕೋದಿಂದ ಆರಂಭ ಆಗಿ ರಷ್ಯಾದ ಪೂರ್ವ ಭಾಗದ ನಗರ ಆದಂತ ವ್ಲಾಡಿವೋಸ್ಟಾಕ್ವರೆಗೂ ಹೋಗುತ್ತೆ. ಈ ಒಂದು ಸಂಪೂರ್ಣ ರೈಲು ಮಾರ್ಗದ ಉದ್ದ ಸುಮಾರು ಒಂಬತ್ತು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಕಿಲೋಮೀಟರ್. ಇಷ್ಟು ದೂರ ಪ್ರಯಾಣ ಮಾಡೋದಕ್ಕೆ ಅದಕ್ಕೆ ಏಳು ದಿನಗಳು ಬೇಕಾಗುತ್ತೆ. ಅದೇ ರೀತಿ ಸೈಬೀರಿಯಾದ ಬಹುತೇಕ ಮಾರುಕಟ್ಟೆಗಳಲ್ಲಿ ನಿಮಗೆ ಮಾಂಸಾಹಾರಿ ಭೋಜನ ಕೂಡ ಹೆಚ್ಚು ಸಿಗುತ್ತೆ. ಏಕೆಂದ್ರೆ ಇಲ್ಲಿ ಹಿಮಪಾತ ಹೆಚ್ಚು ಇರೋದ್ರಿಂದ ಕೃಷಿ ಮಾಡೋದು ತುಂಬಾ ಕಷ್ಟ. ಇಲ್ಲಿ ಮಾರುಕಟ್ಟೆಗಳಲ್ಲಿ ನಿಮಗೆ ಫ್ರೀಸ್ ಮಾಡಿ ಇರಿಸಿದಂತ ಮೀನು ಮತ್ತು ಮಾಂಸಾಹಾರಿ ಪದಾರ್ಥಗಳು ಮತ್ತೆ ಇತರ ಎಲ್ಲ ಪದಾರ್ಥಗಳು ಕೂಡ ಫ್ರೀಸ್ ಆಗೇನೆ ಸಿಗ್ತವೆ. ಅವುಗಳನ್ನ ಕೈಯಲ್ಲಿ ಹಿಡಿದುಕೊಂಡ್ರೆ ಮರದ ಕಟ್ಟಿಗೆಯನ್ನ ಹಿಡಿದುಕೊಂಡಂತೆ ಅನುಭವ ಆಗುತ್ತೆ. ಆದ್ರೆ ಅದನ್ನ ಫ್ರೀಸ್ ಮಾಡಿದವರು ಮಾನವರಲ್ಲ, ಇದು ನೈಸರ್ಗಿಕವಾಗಿಯೇ ಫ್ರೀಸ್ ಆಗಿರುತ್ತೆ. ಏಕೆಂದ್ರೆ ಆ ಒಂದು ಸ್ಥಳದಲ್ಲಿ ಫ್ರೀಸ್ ಆಗದ ಯಾವುದೇ ವಸ್ತುಗಳು ಇರೋದೇ ಇಲ್ಲ. ಸೈಬೀರಿಯಾದ ಕೆಲವು ಭಾಗಗಳು ಆರ್ಕ್ಟಿಕ್ ಪ್ರದೇಶದ ಹತ್ರದಲ್ಲೇ ಇದ್ದಾವೆ. ಈ ಒಂದು ಕಾರಣದಿಂದನೇ ಆ ಒಂದು ಪ್ರದೇಶ ವರ್ಷ ಪೂರ್ತಿ ಹಿಮದಿಂದ ತುಂಬಿರುತ್ತೆ. ಮತ್ತೆ ಇಲ್ಲಿನ ಮನೆಯ ಗೋಡೆಗಳನ್ನ ತುಂಬಾ ಗಟ್ಟಿಯಾಗಿ ಮತ್ತು ಅಗಲವಾಗಿ ಕಟ್ಟಿರ್ತಾರೆ. ಬಾಗಿಲು ಮತ್ತು ಕಿಟಕಿಗಳನ್ನು ಕೂಡ ಡಬಲ್ ಲೇಯರ್ನಲ್ಲಿ ನಿರ್ಮಾಣ ಮಾಡಿರ್ತಾರೆ. ಮತ್ತೆ ಹೀಟಿಂಗ್ ಸಿಸ್ಟಮ್ಗಳು ವಾರದ ಏಳು ದಿನ ಮತ್ತೆ ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ಕಾರ್ಯವನ್ನ ನಿರ್ವಹಿಸ್ತವೆ. ವೀಕ್ಷಕರೇ, ಇದೆಲ್ಲ ತಿಳಿದ ಮೇಲೆ ಮನುಷ್ಯರು ಎಲ್ ಬೇಕಾದ್ರೂ ಬದುಕೋ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಅನ್ನೋದಕ್ಕೆ ಈ ಸೈಬೀರಿಯಾ ಜನರು ಜೀವಂತ ಉದಾಹರಣೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.